ಸ್ನೇಹಿತರೆ, ರೈತರಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಗುರುತಿನ ಕಾರ್ಡ್ ಅಂತ ಹೇಳಿ ಮಾಡ್ತಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ಈ ಒಂದು ಗುರುತಿನ ಕಾರ್ಡು ಇಟ್ಟು ಮುಖ್ಯ ಆಗತ್ತಲ್ಲ ರೈತರಿಗೆ, ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗಿರತ್ತೆ. ಯಾಕಂತ ಅದು ಮುಂದ್ಗಡೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಈ ಒಂದು ಕಾರ್ಡ್ ಮಾಡಿಸಿದ್ರೆ ಒಂದೇ ಅನುಕೂಲ ಇಲ್ಲ. ಈಗ ಆಧಾರ್ ಕಾರ್ಡ್ ಯಾವ ರೀತಿಯಾಗಿದೆ ಅಲ್ಲ, ನಮಗೆ ಮುಖ್ಯವಾದದ್ದು ಈಗ ಐಡೆಂಟಿ ಪ್ರೂಫ್ ಆಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆ ಒಂದು ಆಧಾರ್ ಕಾರ್ಡ್ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಡೀಟೇಲ್ಸ್ ಆಗಿ ಎಲ್ಲ ಬರತ್ತೆ. ನಿಮ್ಮ ಹತ್ರ ಎಷ್ಟು ಹಣ ಇದಾವೆ, ಎಷ್ಟು ಪ್ಯಾನ್ ಕಾರ್ಡ್ ಇಟ್ಟಿದ್ದಾರಾ, ಎಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರಾ, ಎಲ್ಲ ಯಾವ ರೀತಿಯಾಗಿ ಬರುತ್ತಲ್ಲ ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಕೇಂದ್ರ ಸರ್ಕಾರದಿಂದ ರೈತರಿಗೆ ಸಂಬಂಧಪಟ್ಟಂತೆ ಈಗ ಗುರುತಿನ ಕಾರ್ಡ್ ಅಂತೇಳಿ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಈ ಒಂದು ಗುರುತಿನ ಕಾರ್ಡಿಗೆ ಸಂಬಂಧಪಟ್ಟಂತೆ ಏನೇನು ಅನುಕೂಲ ಇದಾವೆ, ಮಾಡಿಸ್ಕೊಳ್ಬೇಕಾ ಅಥವಾ ಬೇಡ ಅಂತ ಅದನ್ನು ಕೂಡ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಅಧಿಸೂಚನೆ ಕೂಡ ರಿಲೀಸ್ ಮಾಡಿದ್ದಾರೆ. ಈ ಒಂದು ಕಾರ್ಡನ್ನ ಎಲ್ಲಿ ಮಾಡಿಸ್ಬೇಕಾಗತ್ತೆ. ಈಗ ತುಂಬಾ ಜನ ಮೊದಲಿಗೆ ಅನ್ಕೊಂಡಿದ್ರು ಈ ಒಂದು ಆಧಾರ್ ಕಾರ್ಡ್ ಮಾಡಿಸಿಲ್ಲ ಅಂದ್ರೆ ಏನಾಗತ್ತಂತ. ಈಗ ಎಲ್ಲರಿಗೂ ಗೊತ್ತಾಗಿದೆ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತೇಳಿ. ಈಗ ಹಣ ಕೊಟ್ಟು ಆಧಾರ್ ಕಾರ್ಡ್ ಮಾಡಿಸ್ಕೊತಿದ್ದಾರೆ. ಅದೇ ರೀತಿಯಾಗಿ ಆಗಬಹುದು ನಿಮಗೂ ಕೂಡ ಪರಿಸ್ಥಿತಿ ಮುಂದ್ಗಡೆ. ಈ ಒಂದು ರೈತರದು ಈಗಾಗಲೇ ನಿಮಗೆ ಉಚಿತವಾಗಿ ಮಾಡಿಸ್ಕೋದಕ್ಕೆ ಅವಕಾಶ ಆಗತ್ತೆ. ಮುಂದೆ ಏನಾದರೂ ಮಾಡಿಸ್ಕೊಲಿಲ್ಲ ಅಂದ್ರೆ 1,000 ಆಗ್ಬೋದು ಅಥವಾ 2,000 ಆಗ್ಬೋದು, 10,000 ತನಕ ಕೂಡ ಹಣ ಕೊಟ್ಟು ಆಧಾರ್ ಕಾರ್ಡ್ ಮಾಡಿಸ್ಕೋಬಹುದು. ಈ ರೀತಿಯಾಗಿ ಆಗತ್ತೆ. ಆದ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದಿಂದ ಈಗ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ ಈ ಒಂದು ರೈತರದು ಗುರುತಿನ ಕಾರ್ಡ್ ಅಂತೇಳಿ. ಇದು ಎದಕ್ಕೆ ಮಾಡಿಸ್ಬೇಕು, ಏನು ಲಾಭ ಇದೆ ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತು ಅರ್ಜಿ ಸಲ್ಲಿಸ್ಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅದ್ರ ಬಗ್ಗೆ ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಆದಷ್ಟು ಈ ಒಂದು ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ತಿಳ್ಕೊತೀರಾ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಈ ಒಂದು ಗುರುತಿನ ಕಾರ್ಡಿಗೆ ಸಂಬಂಧಪಟ್ಟಂತೆ ಒಂದೊಂದೇ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾನೆ. ಈ ಒಂದು ಗುರುತಿನ ಕಾರ್ಡು ಈ ಒಂದು ರೈತರಿಗೆ ಯಾಕೆ ಮುಖ್ಯ ಆಗಿರತ್ತೆ ನೋಡಿ ಸ್ನೇಹಿತರೆ. ಈಗ ಆಧಾರ್ ಕಾರ್ಡ್ ಯಾವ ರೀತಿಯಾಗಿದೆ ಅಲ್ಲ, ಅದರಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಎಲ್ಲ ಲಿಂಕ್ ಆಗಿರ್ತವೆ, ನಿಮ್ಮ ಒಂದು ಮೊಬೈಲ್ ನಂಬರ್ ಎಲ್ಲ ಲಿಂಕ್ ಆಗಿರ್ತವೆ. ಅಷ್ಟೇ ಅಲ್ಲ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಕೂಡ ಅದರಿಂದ ಬರತ್ತೆ. ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಕೇಳುವಂಥ ಮುಖ್ಯವಾದದ್ದು ಕಾರ್ಡ್ ಅಂದರೆ ಆಧಾರ್ ಕಾರ್ಡು. ಅದು ಯಾವ ರೀತಿಯಾಗಿ ಮುಖ್ಯ ಆಗಿರತ್ತಲ್ಲ ಅದೇ ರೀತಿಯಾಗಿ ರೈತರಿಗೆ ಈಗ PM Kisan ಯೋಜನೆ ಹಣ ಬರ್ಬೇಕಂದ್ರೂ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದಿರಲಿಲ್ಲ ಅಂದ್ರೆ ಈಗ ಆಧಾರ್ ಕಾರ್ಡ್ ಇದಕ್ಕೆ ಲಿಂಕ್ ಆತಂದ್ರೆ ಈ ಒಂದು ಕಾರ್ಡ್ ಬೇಕಾಗತ್ತೆ. ಅಂದ್ರೆ ರೈತರದು ಗುರುತಿನ ಕಾರ್ಡ್ ಅಂತೇಳಿ. ಈಗ ATM ಯಾವ ರೀತಿಯಾಗಿ ಇರ್ತಾವಲ್ಲ ಅದೇ ರೀತಿಯಾಗಿ ಇರತ್ತೆ. ಇಷ್ಟೇ ಕೊಟ್ಟಿರ್ತಾರೆ ಅದನ್ನ, ಇಷ್ಟು ಇರತ್ತೆ. ATM ಯಾವ ರೀತಿಯಾಗಿ ಅದರ ನಡುವಲ್ಲಿ ನಿಮಗೆ ಸಿಮ್ ಕೂಡ ಇರತ್ತೆ. ಆ ಒಂದು ಸಿಮು ಎಲ್ಲಿ ಬೇಕಾದ್ರೂ ತೆಗಿಬಹುದು, ಅದು ತುಂಬಾ ಮುಖ್ಯ ಆಗಿರತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಈ ಒಂದು ಕಾರ್ಡು ಎಲ್ಲಿ ಮಾಡಿಸ್ಬೇಕಂದ್ರೆ ಯಾವಾಗಿನಿಂದ ಪ್ರಾರಂಭ ಮಾಡ್ತಾರೆ. ಈಗ ಸರ್ಕಾರದಿಂದ ಬಂದಂಥ ಮಾಹಿತಿ ಪ್ರಕಾರ ಈಗ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ಮೊದಲನೇ ವಾರದಿಂದ ನಿಮಗೆ ಇದ್ರದ್ದು ಕಾರ್ಡುಗಳು ಪ್ರಾರಂಭ ಆಗತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ಈಗಾಗಲೇ ಕೆಲವೊಂದು ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಒಂದು ನಿಮಿಷ, ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ ಮತ್ತು ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಎರಡು ರಾಜ್ಯದಲ್ಲಿ ಈಗಾಗಲೇ ಈ ಒಂದು ಕಾರ್ಡನ್ನು ರೈತರಿಗೆ ವಿತರಣೆ ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ರೈತರಿಗೆ ಹೇಳ್ತಾ ಇರೋದು, ದಯವಿಟ್ಟು ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದ್ರೆ ತುಂಬ ಯೂಸ್ ಇದೆ. ಕೇಂದ್ರ ಸರ್ಕಾರದಿಂದ ಬರೀ 5 ಕೋಟಿ ರೈತರಿಗೆ ಸಂಬಂಧಪಟ್ಟಂತೆ ಮಾಡಿಸೋದಕ್ಕೆ ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳಿ. ಮತ್ತೆ ನಾವು ಮಾಡಿಲ್ಲ ನೀವು ಮಾಡಿಲ್ಲ ಅನ್ನೋಕೆ ಹೋಗಬೇಡಿ. ದಯವಿಟ್ಟು ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿ. ಈ ಒಂದು ಕಾರ್ಡ್ ಮಾಡಿಸೋದ್ರಿಂದ ಏನೇನು ಉಪಯೋಗ ಒಂದೊಂದ ತಿಳಿಸ್ಕೊಡ್ತಾ ನೋಡಿ. ಈಗ ಇಲ್ಲಿವರೆಗೆ ನೀವು ಕಾರ್ಡ್ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಟ್ಟಿದ್ದೇವೆ. ಈಗ ಇದ್ರ ಬಗ್ಗೆ ಏನೇನು ಉಪಯೋಗ ಇದೆ ಅದನ್ನು ತಿಳಿಸ್ಕೊಡ್ತೇವೆ ನೋಡಿ ಸ್ನೇಹಿತರೆ. ಈಗ ಏನಾದರೂ ರಸಗೊಬ್ಬರ ತಗೋಕ್ ಹೋದ್ರೆ ಅಲ್ಲಿ ನಿಮಗೆ ಸ್ವಲ್ಪ ಇದರಲ್ಲಿ ಸೂಟ್ ಕೊಟ್ಟಿರ್ತಾರೆ, ಅದನ್ನ ಬಳಸ್ಕೋಬಹುದು. ಅಷ್ಟೇ ಅಲ್ಲ, ನಿಮ್ಮ ಒಂದು PM Kisan ಯೋಜನೆ ಹಣ ಬರತ್ತಲ್ಲ, ಇದೇ ಒಂದು ಕಾರ್ಡ್ ಮುಖಾಂತರ ನಿಮಗೆ ರಿಲೀಸ್ ಮಾಡುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಏನೇನು ಯೋಜನೆ ಬರತ್ತಲ್ಲ, ಇದೇ ಒಂದು ಕಾರ್ಡ್ ಮುಖಾಂತರಾಗಿ ರಿಲೀಸ್ ಮಾಡುವಂಥದ್ದು. ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಸ್ಕೀಮ್ ಬರುತ್ತಲ್ಲ, ಅದು ಕೂಡ ಇದೇ ಕಾರ್ಡ್ ಮುಖಾಂತರಾಗಿ ರಿಲೀಸ್ ಮಾಡುವಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಒಂದು ಜಮೀನಿಗೆ ಸಂಬಂಧಪಟ್ಟಂತೆ ನಕ್ಷೆಗಳಾಗ್ಬೋದು, ನಿಮ್ಮ ಒಂದು ಜಮೀನಿನ ಉತ್ತಾರ ಆಗ್ಬೋದು, ನಿಮ್ಮ ಒಂದು ಜಮೀನಿನ ಡೇಟಾ ಇರತ್ತಲ್ಲ, ಆ ಎಲ್ಲ ಡೇಟಾ ಕೂಡ ಈ ಒಂದು ಕಾರ್ಡ್ನಲ್ಲಿ ಇರತ್ತೆ. ಈಗ ಆಧಾರ್ ಕಾರ್ಡ್ ಯಾವ ರೀತಿಯಾಗಿರಲ್ಲ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಅಂತ ಹೇಳಿ ತಿಳಿಸ್ಕೊಟ್ಟಿನಲ್ಲ, ಅದೇ ರೀತಿಯಾಗಿರತ್ತೆ. ನಿಮ್ಮ ಒಂದು ಜಮೀನಿನ ಉತ್ತಾರ ಇರತ್ತಲ್ಲ, ಆ ಒಂದು ಜಮೀನಿನ ಉತ್ತಾರ ಕೂಡ ಅದರಲ್ಲೇ ತೆಗಿಬಹುದು. ಎಲ್ಲ ಡೇಟಾ ಅದರಲ್ಲಿ ಮೆನ್ಷನ್ ಆಗಿರತ್ತೆ. ಎಲ್ಲಿ ಹೋದ್ರೂ ಕೂಡ ಆ ಒಂದು ಕಾರ್ಡನ್ನು ತೆಗೆದುಕೊಂಡು ಹೋದ್ರೆ ಮುಗಿಯಿತು. ಯಾವುದೂ ಕೂಡ ನಿಮಗೆ ಡಾಕ್ಯುಮೆಂಟ್ಸ್ ಬೇಕಾಗಲ್ಲ, ಯಾವುದೋ ಒಂದು ಫೋಟೋ ಕಾಪಿ ಕೂಡ ಬೇಕಾಗಲ್ಲ. ಎಲ್ಲ ಒಂದು ಅದರಲ್ಲಿ ಕವರ್ ಆಗಿರತ್ತೆ. ನಿಮ್ಮ ಒಂದು ಡೇಟಾ ಎಲ್ಲ ಒಂದು ಅಪ್ಡೇಟ್ ಮಾಡಿಸಿದ್ರೆ ಸಾಕು, ಎಲ್ಲ ನಿಮ್ಮ ಒಂದು ಡೇಟಾ ಕೂಡ ಕವರ್ ಆಗಿರತ್ತೆ. ಅಷ್ಟಾದ್ರೆ ಮುಗಿಯಿತು. ಇದು ತುಂಬ ಅಂದ್ರೆ ತುಂಬ ಯೂಸ್ ಆಗೋದು ರೈತರದು. ಅದರ ಸಲುವಾಗಿ ರೈತರಿಗೆ ಈ ಒಂದು ಕೇಂದ್ರ ಸರ್ಕಾರದಿಂದ ಕಾರ್ಡನ್ನು ಕೊಡ್ತಿದ್ದಾರೆ. ದಯವಿಟ್ಟು ಎಲ್ಲ ಒಂದು ರೈತರು ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗತ್ತೆ. ನೋಡಿ, ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ರೈತರು ಆದಷ್ಟು ಇದರದ್ದು ಉಪಯೋಗ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಕಾರ್ಡನ್ನು ಮಾಡಿಸ್ತಾರೆ. ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗತ್ತೆ, ತುಂಬ ಜನ ಕೇಳ್ಬೋದು ಏನೇನು ಡಾಕ್ಯುಮೆಂಟ್ಸ್ ಬೇಕಂತ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಮೊದಲನೇದಾಗಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು ಅರ್ಜಿ ಸಲ್ಲಿಸ್ಬೇಕಂದ್ರೆ. ಆಧಾರ್ ಕಾರ್ಡ್ದೆಲ್ಲ ಡೇಟಾ ಕೂಡ ಅದರಲ್ಲಿ ತಗೊಳತ್ತೆ. ನಿಮ್ಮ ಒಂದು ಜಮೀನಿಗೆ ಸಂಬಂಧಪಟ್ಟಂತೆ ಪಹಣಿ ಆಗ್ಬೋದು, FID ಬೇಕಾಗತ್ತೆ, ಅದನ್ನು ಕೂಡ ಕಂಪಲ್ಸರಿ ಬೇಕು, ಅದನ್ನು ಕೂಡ ತಗೊಳತ್ತೆ. ಮತ್ತು ನಿಮ್ಮ ಒಂದು ಫೋಟೋ ಕಾಪಿಗಳು, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಈ ರೀತಿಯಾಗಿ ಇರುತ್ತಲ್ಲ, ಅದು ಕೂಡ ಇನ್ನೂ ಕ್ಲಿಯರ್ ಕಟ್ ಆಗಿ ಇದೇ ಡಾಕ್ಯುಮೆಂಟ್ಸ್ ಬೇಕಂತ ಸರ್ಕಾರದಿಂದ ರೂಲ್ಸ್ ಬಂದಿಲ್ಲ. ಈಗ ಅಕ್ಟೋಬರ್ ಮೊದಲನೇ ವಾರದಿಂದ ನಮಗೆ ನೋಟಿಸ್ ಬರತ್ತೆ. ನೋಟಿಸ್ ಬಂದ ಮೇಲೆ ಮತ್ತೊಂದು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಆದ ಕಾರಣಕ್ಕೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ.